ಸರ್ಕಾರ ನಮ್ಮ
ಮುಖ್ಯಮಂತ್ರಿಗಳೇ ಪ್ರಾಮಿಸ್ ಮಾಡಿದಾರಲ್ಲ, ನಾನು ಬಗೆಹರಿಸ್ತೀನಿ ಅಂತ. ಒಂದು ವಾರ ಆಯ್ತಲ್ಲ, ಯಾಕೆ ಪ್ರಾಮಿಸ್ ಮಾಡ್ತಿಲ್ಲ? ಮತ್ತು ಮತ್ತೊಂದು ಸುಳ್ಳೆ, ಈಗ ಯತ್ನಾಳು ಧರಣಿ ಕೂತಿದ್ರು, ನ್ಯಾಯಬದ್ಧವಾಗಿ ನಾನು ಗಮನಿಸ್ತೀನಿ, ಅವಕಾಶ ಮಾಡ್ತೀನಿ ಅಂತ ಹೇಳಿದಂಥ ಮುಖ್ಯಮಂತ್ರಿಗಳು ಗಮನ ಕೊಡ್ಬೇಕು ತಾನೆ ಯತ್ನಾಳ್ ಬಗ್ಗೆ. ಯಾಕೆ ಕೊಡ್ತಿಲ್ಲ? ಬೀಸದೊಣ್ಣೆ ತಪ್ಪಿಸ್ಕೊಂಡ್ರೆ ಸಾಕು, ಯತ್ನಾಳ್ ಸುಮ್ಮನೆ ಕೂತ್ಕೋತಾರಾ? ಅವರು ಫ್ಯಾಕ್ಟ್ರಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಸುಮ್ಮನೆ ಕೂರಲ್ಲ, ಹೋರಾಟಕ್ಕೆ ಇಳಿಲೇಬೇಕಾಗತ್ತೆ. ಇಡೀ ರಾಜ್ಯ ಅವ್ರ ಪರ ನಿಂತ್ಕೋಬೇಕಾಗತ್ತೆ. ಮುಖ್ಯಮಂತ್ರಿ ಸುಳ್ಳು ಹೇಳಕ್ಕೆ ಯಾಕೆ ಹೇಳಿದ್ರು ಅಂತ, ಯಾಕೆ ಸುಳ್ಳು ಹೇಳಿದ್ರು ನಾನು ಕೂಡ ಮುಖ್ಯಮಂತ್ರಿ ಪ್ರಶ್ನೆ, ಒಂದು ವಾರದಲ್ಲೇ ಕೊಡ್ತೀನಿ ಅಂತ. ಇನ್ನೊಂದು ಸುಳ್ಳೇನು, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಆ ಚಂದ್ರಶೇಖರ್ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ. ನಾನು ವಿವರಕ್ಕೆ ಹೋಗಲ್ಲ, ಆ ಘಟನೆ ಬಗ್ಗೆ ಹೋಗಲ್ಲ. ಆದರೆ ವಿಧಾನಮಂಡಲದಲ್ಲಿ ಘೋಷಣೆ ಮಾಡಿದ್ರು, ಅವ್ರ ಕುಟುಂಬಕ್ಕೆ 25 ಲಕ್ಷ ಕೊಡ್ತೀವಿ ಅಂತ. ಇವತ್ತಿನ ತನಕ ಒಂದು ಪೈಸಾ ಕೊಟ್ಟಿಲ್ಲ. ಯಾವ ನ್ಯಾಯ ಇದು? ನಾನು ಮಾನ್ಯ ಮಹದೇವಪ್ಪನ, ಎಚ್ ಸಿ ಮಹದೇವಪ್ಪನವ್ರಿಗೆ ಫೋನ್ ಮಾಡಿದೆ ಒಂದು ವಾರದ ಕೆಳಗೆ. ಏನಣ್ಣ ಹಿಂಗಾಗಿದೆ, ಪಾಪ ಅವ್ರ ಮನೇಲಿ ಭಾಳ ತೊಂದರೆ ಇದೆ, ಅವ್ರ ತಾಯಿ ಮನೇಲಿ ಹೋಗಿ ಆಯಮ್ಮ ವಾಸ ಮಾಡ್ತಿದ್ದಾಳೆ, 25 ಲಕ್ಷ ಘೋಷಣೆ ಮಾಡಿದ ಕೊಡಿ ಅಂತ. ಅಣ್ಣ ನಿಮ್ಮ ಸಂಜೆ ಹೇಳ್ತೀನಿ ಅಂದರು. ಮುಖ್ಯಮಂತ್ರಿ ಹತ್ರ ಮಾತಾಡಿದ್ದೀನಿ, ತಕ್ಷಣ ಕೊಡಬೇಕಾಗತ್ತೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಕೊಡಿ ಅಂತ, ಕೊಡ್ತೀವಿ ಅಂದರು. ಇವತ್ತು ಈ ನಿಮಿಷ ತನಕೂ ಇಲ್ಲ. 11ನೇ ತಾರೀಕು ನಾವೇ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು, ರಾಷ್ಟ್ರಭಕ್ತ ಬಳಗದ ಕೆಲವು ಸ್ನೇಹಿತರೆಲ್ಲ ಸೇರಿಕೊಂಡು ನಾವೇ ಅವ್ರ ಮನೆಗೆ ಹೋಗಿ ಒಂದು 250-300 ಜನ ಸೇರಿ ನಾವು ನಿಮ್ಮ ಜೊತೆಗಿದ್ದೇವೆ, ಬೆಂಬಲ ಕೊಟ್ಟು 5 ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಬರ್ತಾ ಇದ್ದೇವೆ. ಅರ್ಥ ಆಯ್ತಾ? 11ನೇ ತಾರೀಕಿನಿಂದ 20ನೇ ತಾರೀಕು ತನಕ ಟೈಮ್ ಕೊಡ್ತೇವೆ. ಅವ್ರು 25 ಲಕ್ಷ ದುಡ್ಡು ಬರಲಿಲ್ಲ ಅಂದರೆ ಜೈಲು ಬರೋ ಕಾರ್ಯಕ್ರಮ ನಾವು ಮಾಡ್ತೇವೆ, ಬಿಡಲ್ಲ ನಾವು. ಸರ್ಕಾರ ಸುಳ್ಳು ಹೇಳೋದಕ್ಕೆ ಒಂದು ಲಿಮಿಟ್ ಬೇಡವಾ? ಯಾವ ಪ್ರಾಮಾಣಿಕ ಅಧಿಕಾರಿ ಇದ್ದಾನೆ ಚಂದ್ರಶೇಖರ್, ತೀರೋದ್ರಲ್ಲ ಅವರು, ಅವ್ರ ಮನೆಗೆ 25 ಲಕ್ಷ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಅನ್ಯಾಯ ಮಾಡಿದ್ರೆ ಯಾವ ನ್ಯಾಯ ರೀ? ನಾನು ಅದಕ್ಕೋಸ್ಕರ ಹೇಳ್ತೀನಿ, ಸುಳ್ಳಿಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್ಸು. ಬಿಡಲ್ಲ ನಾವು, ಏನು ಬೇಕು ನ್ಯಾಯ ಕೊಡಿಸ್ತೀವಿ.
ಸರ್, ತಮ್ಮ ಮುಂದಿನ ರಾಜಕೀಯ ನಡೆ ಏನು ಸರ್?
ನೋಡ್ತಾ ಇದ್ರಲ್ಲ, ಇದಕ್ಕಿಂತ ಇನ್ನೇನು ಬೇಕು? ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಶಿವಮೊಗ್ಗ ನಗರದ BJP ಕಾರ್ಯದರ್ಶಿ ಆದವನು MLA ಮಾಡಿದ್ರು, ವಿವಿಧ ಇಲಾಖೆಗಳ ಮಂತ್ರಿಗಳು ಮಾಡಿದ್ರು, ಉಪಮುಖ್ಯಮಂತ್ರಿಗಳು ಮಾಡಿದ್ರು. ಆ ಪಕ್ಷದ ಋಣವನ್ನು ತೀರಿಸಬೇಕು ಅಂತ ಅಂದ್ಕೊಂಡು ಅದು ಶುದ್ಧೀಕರಣ ಆಗಬೇಕು ಅಂತ ಹೋರಾಟ ಮುಂದುವರಿಸ್ತಾ ಇದ್ದೀನಿ. ಈಗ ಶುದ್ಧೀಕರಣ ಆಗೋ ತನಕ ನಾನು ಎಲ್ಲ ಪ್ರಯತ್ನ ಮಾಡ್ತೀನಿ. ಎಸ್ ಸರ್, ಧನ್ಯವಾದ.